ತೊಂಬತ್ತೊಂಬತ್ತೈದು ಜನ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾವು ಅವ್ರಿಗೂ ಒಂದು ಕೆಲಸ ಕೊಟ್ಟಂಗೆ ಆಯ್ತದೆ ಸರ್. ಇದರಲ್ಲಿ ಒಂದು ತೃಪ್ತಿ ಇದೆ ಸರ್. ಆರು ಪ್ಲಸ್ ಏಳು ಎಂಟು ಒಂಬತ್ತು ಹತ್ತಡಿ ಕಸ್ಟಮರ್ ಎಷ್ಟಡಿ ಕಲ್ಲು ಕೇಳಿದಾರೋ ಅಷ್ಟಡಿ ನಾವು ಹಾಕೊಡ್ತೀವಿ. ಟಾಟಾ ತಂತಿ ನೋಡಿ, ಇದು ಡಬಲ್ ಕೋಟಿಂಗ್ ಆಗಿದೆ. ಡಬಲ್ ಕೋಟಿಂಗ್ ಪೇಂಟ್ ಆಗಿರೋದ್ರಿಂದ ಇದು ರೆಸ್ಟ್ ಹಿಡಿಯಲ್ಲ ತಂತಿ. ನೋಡಿ ಸರ್, ಕಲ್ಲಿದು ಕೋಲಾರದ್ದು ಕಲ್ಲು ಯಾವ ರೀತಿ ಇದೆ ಅಂದರೆ ಒಂದೇ ಲೆವೆಲ್ ಇದೆ ಸರ್, ಕ್ಲೀನಾಗಿ ಒಂದು ಚೂರು ಏನಾನ ಏರುಪೇರು ಇದೆಯಾ ನೋಡಿ ಸರ್ ಕಲ್ಲಿದ್ದು. ಕಸ್ಟಮರು ನಮ್ಗೆ ಯಾವಾಗ ಅರ್ಜೆಂಟ್ ಬೇಕು ಅಂತಾರೋ, ಯಾವ ಗಾಡಿ ಲೋಡ್ ಆಗಿರುತ್ತೋ ಆ ಗಾಡಿ ಕಳಿಸ್ತೀವಿ ಸರ್ ನಾವು. ಏಳು ಅಡಿ ಕಲ್ಲಿದು ಎರಡು ಅಡಿ ಭೂಮಿಗೆ ಹೋಗಿದೆ, ಕಾರ್ನರ್ಗೆ ಡಬಲ್ ಬರುತ್ತೆ. ಮತ್ತು ಈ ಕಡೆ ಒಂದು ಸಪೋರ್ಟು, ಆ ಕಡೆ ಒಂದು ಸಪೋರ್ಟು. ಯಾಕೆಂದರೆ ಈ ಲೈನ್ ಪ್ರೆಷರು ಈ ಕಲ್ ಮೇಲೆ ಇರುತ್ತೆ, ಈ ಲೈನ್ ಪ್ರೆಷರು ಈ ಕಲ್ ಮೇಲೆ ಬರುತ್ತೆ. ಆರಡಿಯಿಂದ ಆರಡಿಗೆ ಹಾಕೊಂಡ್ರೆ ನಿಮಗೆ ಒಳ್ಳೆ ಬಾಳಿಕೆ ಬರುತ್ತೆ. ರೈತರೇ ಸರ್ ಈ ದೇಶದ ಬೆನ್ನೆಲುಬು, ಅವ್ರಿಗೋಸ್ಕರ ನಾವು ಕಡಿಮೆ ಬೆಲೆಗೆ ನಾವು ಮಾಡ್ಕೊಡ್ತೀವಿ ಸರ್. ಸರ್ ನಮ್ಮ ಹೆಸರು ಶ್ರೀನಿವಾಸ್ ಅಂತ, ನಾವಿರೋದು ರಾಮನಗರದಲ್ಲಿ. ನಮ್ಮ ಫೆನ್ಸಿಂಗ್ ವರ್ಕು ನೋಡಿ ಸರ್, ನಮ್ಮ ವರ್ಕ್ ಈ ಥರ ಇರುತ್ತೆ. ಎಲ್ಲ ಕೋಲಾರದ ಕಲ್ಲು, ಹೊಸಪೇಟೆ, ಮುಳಬಾಗಿಲು, ಮೂರು ನಾಲ್ಕು ಕಡೆಯಿಂದ ಕಲ್ಲು ಬರುತ್ತೆ ಸರ್. ಹಂಪೆ ಕಡೆಯಿಂದನೂ ಬರುತ್ತೆ. ನೋಡಿ ಸರ್, ನಮ್ಮ ಕಲ್ಲು ಈ ಥರ ಇರುತ್ತೆ, ಶಿಸ್ತು ಒಂದೇ ಲೆವೆಲ್ ಇರುತ್ತೆ. ಏಳು ಅಡಿ ಕಲ್ಲಿದು ಎರಡು ಅಡಿ ಭೂಮಿಗೆ ಹೋಗಿದೆ, ಐದು ಅಡಿ ಮೇಲಿದೆ, ಆರು ಲೇಯರ್ ತಂತಿ. ನೋಡಿ, ಇದು ಕಾರ್ನರ್ ಪಾಯಿಂಟು, ಈ ಥರ ಡಬಲ್ ಹಾಕ್ತೀವಿ, ಕಾರ್ನರ್ಗೆ ಡಬಲ್ ಬರುತ್ತೆ. ಮತ್ತು ಈ ಕಡೆ ಒಂದು ಸಪೋರ್ಟು, ಆ ಕಡೆ ಒಂದು ಸಪೋರ್ಟು. ಯಾಕೆಂದರೆ ಈ ಲೈನ್ ಪ್ರೆಷರು ಈ ಕಲ್ ಮೇಲೆ ಇರುತ್ತೆ, ಈ ಲೈನ್ ಪ್ರೆಷರು ಈ ಕಲ್ ಮೇಲೆ ಬರುತ್ತೆ. ಅದರಿಂದ ಕಾರ್ನರಲ್ಲಿ ಡಬಲ್ ಕೊಡ್ತೀವಿ ಸರ್. ನೋಡಿ ಸರ್, ಡಿಸ್ಟೆನ್ಸ್ ಬಂದು ಈ ಕಲ್ಲಿಂದ ಕಲ್ಲಿಗೆ ಆರಡಿ ಬರುತ್ತೆ. ಆರಡಿ ಕೊಟ್ಟರೆ ತಂತಿ ಲೂಸ್ ಬರಲ್ಲ, ಮತ್ತೆ ಟೈಟ್ ಇರುತ್ತೆ. ಕಂಬನೂ ಒರ್ಜು ಒಳ್ಳೆ ಕ್ವಾಲಿಟಿ ಕಂಬ ಅಲ್ವಾ, ಅದರಿಂದ ಆರಡಿಯಿಂದ ಆರಡಿಗೆ ಹಾಕೊಂಡ್ರೆ ನಿಮಗೆ ಒಳ್ಳೆ ಬಾಳಿಕೆ ಬರುತ್ತೆ. ಏಳು ಅಡಿಗೆ ಹಾಕ್ಸಿದ್ರೆ ನಿಮ್ಗೆ ಏನಾಗುತ್ತೆ, ತಂತಿ ಲೂಸ್ ಆಗುತ್ತೆ. ಈ ತಂತಿ ಇದೆಯಲ್ಲ, ಫುಲ್ ಟೈಟ್ ಬಂದಿದೆ ನೋಡಿ, ಇದು ಫುಲ್ ಟೈಟ್ ಬಂದಿದೆ. ಅದು ನೀವೇನ ಏಳು ಅಡಿಗೆ ಹಾಕ್ಸಿದ್ರೆ ಸ್ವಲ್ಪ ಲೂಸ್ ಬರುತ್ತೆ. ಅದು ಒಂದು ಆರು ತಿಂಗಳು ವರ್ಷ ಹೋಯ್ತು ಅಂದರೆ ಲೂಸ್ ಆಗುತ್ತೆ ತಂತಿ. ಆ ಲೂಸ್ ಆದಾಗ ಏನು ಮಾಡಬೇಕು, ನೀವು ಮತ್ತೆ ರೀವರ್ಕ್ಗೆ ಅಮೌಂಟ್ ಕಟ್ಟಬೇಕು. ಅದು ರೀವರ್ಕ್ ಕಟ್ಟೋ ಬದಲು ನಾವು ಅದರಿಂದನೇ ಫಸ್ಟೇ ಮಾಹಿತಿ ಕೊಡ್ತೀವಿ, ಕಸ್ಟಮರ್ಗೆ ಮಾಹಿತಿ ಕೊಡ್ತೀವಿ. ಅವರು ಇಲ್ಲ ನಮ್ಗೆ ಏನಾಗಲಿ ಹಾಕ್ಕೊಡಿ ಅಂದರೆ ನಾವು ಹಾಕೊಡೋಕೆ ರೆಡಿ. ಏಳು ಅಡಿಗೆ ಹಾಕ್ಕೊಡಿ ಅಂದರೆ ಏಳು ಅಡಿಗೆ ಹಾಕ್ಕೊಡ್ತೀವಿ, ಆರು ಅಡಿ ಬೇಕು ಅಂದ್ರೆ ಆರು ಅಡಿಗೆ ಹಾಕ್ಕೊಡ್ತೀವಿ ಸರ್. ಇದು ತಂತಿ ಟಾಟಾ ಟಾಟಾ ತಂತಿ ನೋಡಿ, ಇದು ಡಬಲ್ ಕೋಟಿಂಗ್ ಆಗಿದೆ. ಡಬಲ್ ಕೋಟಿಂಗ್ ಪೇಂಟ್ ಆಗಿರೋದ್ರಿಂದ ಇದು ರೆಸ್ಟ್ ಹಿಡಿಯಲ್ಲ ತಂತಿ. ಏನೂ ಆಗಲ್ಲ ಸರ್, ಯಾವುದೇ ಮಳೆ ಬರಲಿ ಬಿಸಿಲು ಹೊಡಿಲಿ ಏನೂ ಆಗಲ್ಲ. ಇವಾಗ ಏನಿದೆಯೋ ಏನೂ ಆಗಲ್ಲ, ಇದೇ ಥರ ಇರುತ್ತೆ ಸರ್. ಇದು ಸಪೋರ್ಟ್ ಕಲ್ಲು ಅಂತ ಏಳು ಕಲ್ಲಿಗೆ ತಪ್ಪರೆ ಆರು ಕಲ್ಲಿಗೆ ಹಾಕ್ಕೊಡ್ತೀವಿ. ಈ ಥರ ಹಾಕೊಂಡ್ರೆ ಒಳ್ಳೆ ಬಂದೋಬಸ್ತಾಗಿ ಇರ್ತದೆ ಸರ್. ಅದೆಲ್ಲ ನಮ್ಗೆ ಎಂಟು ಕಲ್ಲಿಗೆ ಹಾಕಿ ಹತ್ತು ಕಲ್ಲಿಗೆ ಹಾಕಿದ್ರೆ ಹಾಕ್ಕೊಡ್ತೀವಿ, ಅದೇನು ತೊಂದರೆ ಏನಿಲ್ಲ. ಇದೆಲ್ಲ ಸಪೋರ್ಟ್, ಬರೀ ಸಪೋರ್ಟ್ಗೆ ಮಾತ್ರ ಇರುತ್ತೆ ಇದು.
ಯಾವ್ಯಾವ ರೀತಿ ಫೆನ್ಸಿಂಗ್ ಎಲ್ಲ ಮಾಡ್ತಾ ಇದ್ದೀರಾ ಸರ್?
ಸರ್ ನಾವು ಚೈನ್ ಲಿಂಕ್ ಮಾಡ್ತಾಯಿದ್ದೀವಿ, ಮತ್ತು ಮೆಶ್ಶು ಮೆಶ್ಶಲ್ಲಿ ಎರಡು ಮೂರು ಥರ ಇದೆ, ಯಾವ್ದು ಬೇಕಾದ್ರೂ ಮಾಡಿಕೊಡ್ತೀವಿ. ಆಮೇಲೆ ಇಲ್ಲ ನಮಗೆ ಈ ಟಾಟಾ ತಂತಿ ಬೇಡ, ಬೇರೆದು ಹಾಕ್ಕೊಡಿ, ಒಳ್ಳೆ ಇನ್ನೂ ಕ್ವಾಲಿಟಿ ಇದೆ ಅಂತಾರೆ ಕೆಲವು ಕಸ್ಟಮರ್ ಕೇಳಿದ್ದಾರೆ ನಮ್ಮನ್ನು, ಹಾಕ್ಕೊಟ್ಟಿದ್ದೀವಿ. ಆದರೆ ಇದ್ರಷ್ಟು ಕ್ವಾಲಿಟಿ ಯಾವುದೂ ಬರಲ್ಲ. ಅವ್ರು ಏನು ಹೇಳ್ತಾರೋ ಆ ಥರ ನಾವು ಮಾಡ್ಕೊಡ್ಬೇಕು, ವರ್ಕು ಮಾಡಿಕೊಡ್ತೀವಿ
ನಿಮಗೆ ಇದೇ ವೃತ್ತಿ ಕೆಲಸ ಮಾಡ್ಬೇಕಂತ ಯಾಕೆ ಅನಿಸ್ತು ಸರ್?
ಸರ್. ಇದರಲ್ಲಿ ಒಂದು ತೃಪ್ತಿ ಇದೆ ಸರ್. ನಾವು ಬೇರೆ ಕಡೆ ಕೆಲಸ ಮಾಡ್ತಿದ್ದೋ, ಈಗ ಒಂದು ಎಂಟೊಂಬತ್ತು ವರ್ಷದ ಹಿಂದೆ ನಾವು ಒಬ್ಬರ ಹತ್ರ ಕೆಲಸಗಾರರಾಗಿದ್ದು. ಇವಾಗ ನಮಗೇನಂದರೆ ಓನಾಗಿ ಮಾಡಬೇಕು. ನಾವು ಕಲ್ಲೆಲ್ಲ ಒತ್ತಿದ್ದೀವಿ ಸರ್, ನಾವು ಎಲ್ಲ ಈ ಕೆಲಸ ಎಲ್ಲ ಮಾಡಿದ್ದೀವಿ, ಗುಂಡಿ ಹೊಡೆದಿದ್ದೀವಿ, ಪ್ರತಿಯೊಂದು ಕೆಲಸನೂ ಗೊತ್ತು ಸರ್, ನಮಗೂ ಅನುಭವ ಇದೆ ಸರ್ ಇದರಲ್ಲಿ. ಆದ್ದರಿಂದ ನಾವು ಈ ಕೆಲಸನೇ ಆಯ್ಕೆ ಮಾಡ್ಕೊಂಡ್ವಿ. ನೋಡಿ ಸರ್, ಕಲ್ಲಿದು ಕೋಲಾರದ್ದು ಕಲ್ಲು ಯಾವ ರೀತಿ ಇದೆ ಅಂದರೆ ಒಂದೇ ಲೆವೆಲ್ ಇದೆ ಸರ್, ಕ್ಲೀನಾಗೆ ಒಂದು ಚೂರು ಏನಾನ ಏರುಪೇರು ಇದೆಯಾ ನೋಡಿ ಸರ್. ಕಲ್ಲಿದ್ದು ಕೋಲಾರದ ಕಲ್ಲಿದ್ದು, ಹೊಸಪೇಟೆದು ಇದೇ ಥರ ಬರುತ್ತೆ, ಹಂಪೆದು ಇದೇ ಥರ ಬರುತ್ತೆ, ಮುಳುಬಾಗಲ್ದು ಇದೇ ಥರ ಬರುತ್ತೆ, ನಾಲ್ಕು ಕಡೆಯಿಂದ ಬರುತ್ತೆ. ಪಾಲ್ ಕಸ್ಟಮರು ನಮ್ಗೆ ಯಾವಾಗ ಅರ್ಜೆಂಟ್ ಬೇಕು ಅಂತಾರೋ, ಯಾವ ಗಾಡಿ ಲೋಡಾಗಿರುತ್ತೋ ಆ ಗಾಡಿ ಕಳಿಸ್ತೀವಿ ಸರ್ ನಾವು. ಸರ್ ಇವಾಗ ಕಸ್ಟಮರ್ ಫೋನ್ ಮಾಡಿದಟ್ಟಿಗೆ ಕಲ್ಲು ತರಿಸಲ್ಲ ನಾವು, ನಾವೇ ಪಾಯಿಂಟ್ಗೆ ಹೋಗಿ ಕಲ್ಲು ಯಾವ್ದು ಚೆನ್ನಾಗಿದೆಯೋ ಅದನ್ನ ಲೋಡ್ ಮಾಡಿಸ್ಕೊಂಡು ತಗೊಬಂದು ನಾವು ಡೆಲಿವರಿ ಕೊಡ್ತೀವಿ ಸರ್ ಇಲ್ಲಿ ಪಾಯಿಂಟ್ಗೆ.
ಎಷ್ಟಡಿ ಕಂಬದೂರ ಮಾಡ್ತೀರಿ?
ಸರ್ ಇದು ಏಳು ಅಡಿ ಕಲ್ಲು, ಎರಡು ಅಡಿ ಭೂಮಿಗೆ ಹೋಗಿದೆ. ನಮ್ಮ ಹತ್ರ ಆರು ಅಡಿಯಿಂದ ಹಿಡಿದು ಹತ್ತು ಅಡಿ ಗಂಟೆ ಇದೆ. ಆರು ಪ್ಲಸ್ ಏಳು ಎಂಟು ಒಂಬತ್ತು ಹತ್ತು ಅಡಿ. ಕಸ್ಟಮರ್ ಎಷ್ಟು ಅಡಿ ಕಲ್ಲು ಕೇಳಿದಾರೋ ಅಷ್ಟಡಿ ನಾವು ಹಾಕ್ಕೊಡ್ತೀವಿ ಸರ್.
ಟೋಟಲ್ ಲೇಬರ್ ಎಷ್ಟು ಜನ ಇದ್ದಾರೆ ಸರ್?
ಸರ್ ಟೋಟಲ್ ಲೇಬರ್ ಎಲ್ಲ ಒಂದು ತೊಂಬತ್ತೈದು ಜನ ಇದ್ದಾರೆ ಸರ್. ಆರು ಬ್ಯಾಚ್ ಇದೆ. ಒಂದೊಂದು ಒಂದು ಬ್ಯಾಚು ಅರ್ಜೆಂಟ್ ಬೇಕು ಅಂದರೆ ಎರಡು ಬ್ಯಾಚ್ ಮೂರು ಬ್ಯಾಚು ಬಿಟ್ಬಿಡ್ತೀವಿ. ಇಲ್ಲ ನಾವು ತೊಂದರೆ ಇಲ್ಲ ನಿಧಾನಕ್ಕೆ ಮಾಡಿಕೊಡಿ, ಎರಡು ದಿನ ಮೂರು ದಿನ ಲೇಟ್ ಆದರೂ ಪರವಾಗಿಲ್ಲ ಅಂದರೆ ಒಂದು ಬ್ಯಾಚ್ ಎರಡು ಬ್ಯಾಚ್ ಬಿಟ್ಟಿರ್ತೀನಿ ಸರ್ ಅಲ್ಲಿ.
ಕಸ್ಟಮರ್ಗೆ ನಿಮ್ಮ ಕೆಲಸದ ಮೇಲೆ ನಂಬಿಕೆ ಯಾವ ರೀತಿ ಬರ್ತದೆ?
ಸರ್ ನಮ್ಮ ಕೆಲಸ ನೋಡಿ ನಂಬಿಕೆ ಬಂದಿದೆ ಸರ್ ಕಸ್ಟಮರ್ಗೆ. ಈ ಕೆಲಸ ನೋಡಿ ಅಕ್ಕಪಕ್ಕ ಹಳ್ಳಿಯವರೇನೆ ಈಗ ಎರಡು ಕೆಲಸ ಕೊಟ್ಟಿದ್ದಾರೆ, ಇನ್ನೂ ಒಬ್ಬರು ಹೇಳ್ತೀನಿ ಅಂದಿದ್ದಾರೆ. ನಮ್ಮ ಕೆಲಸ ಆ ರೀತಿ ಇರುತ್ತೆ ನೋಡಿ. ಒಂದ್ಸರಿ ನೀವು ಯಾವ ಥರ ನೋಡಿ, ಇಲ್ಲೊಂದು ಸ್ವಲ್ಪ ಕಾರ್ನರು ಕ್ರಾಸ್ ಬಂದಿದೆ, ಮಾರ್ಕಿಂಗ್ ಕಲ್ಲು ಒಂದು ಸ್ವಲ್ಪ ಒಳಗಡೆ ಇರೋದ್ರಿಂದ ಈ ಕಲ್ಲು ಯಾವ ಥರ ಬಂದಿದೆ ನೋಡಿ, ಈ ಥರ ಮಾಡ್ಕೊಡ್ತೀವಿ ಸರ್. ನಾವು ಈಗ ಎಂಟು ಒಂಬತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ, ಯಾವುದೋ ಒಂದೇ ಒಂದು ಈ ಇಲ್ಲಿವರೆಗೂ ರೀಮಾರ್ಕ್ ಆಗಿಲ್ಲ ಸರ್ ನಮ್ಮ ಕೆಲಸದ್ದು.
ರೈತರಿಗೆ ಕಮ್ಮಿ ಬೆಲೆಗೆ ಏನಕ್ಕೆ ಮಾಡಿಕೊಡ್ತಾ ಇದ್ದೀರಿ?
ಸರ್ ರೈತರಿಗೆ ಕಮ್ಮಿ ಬೆಲೆ ಅಂದರೆ ರೈತರೇ ಸರ್ ಈ ದೇಶದ ಬೆನ್ನೆಲುಬು. ಅವ್ರಿಗೋಸ್ಕರ ನಾವು ಇನ್ನೂ ಆದಷ್ಟು ಕಡಿಮೆ ಬೆಲೆಗೆ ನಾವು ಮಾಡ್ಕೊಡ್ತೀವಿ ಸರ್. ರೈತರಿಗೆ ಆದಷ್ಟು ಕಡಿಮೆ ಬೆಲೆಗೆ ನಾವು ಮಾಡ್ಕೊಡ್ತೀವಿ.